Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಬೋದಾಯನ ಅಮಾವಾಸ್ಯೆ. ಶಕುನಿ ದುರ್ಯೋಧನನ ಬಳಿ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗುವ ಮೊದಲು ಸರಿಯಾದ ಮುಹೂರ್ತವನ್ನು ಹುಡುಕಲು ಸಹದೇವನ ಬಳಿ ಹೋಗುವಂತೆ ಸಲಹೆ ನೀಡುತ್ತಾನೆ. ಅದರಿಂದ ಆಶ್ಚರ್ಯಗೊಂಡ ದುರ್ಯೋಧನನು ಶಕುನಿಯನ್ನು ದಿಟ್ಟಿಸಿ ನೋಡುತ್ತಾನೆ. ಆಗ ಶಕುನಿ, ಸಹದೇವ ನಿಜಕ್ಕೂ ಜಗತ್ತಿನ ಶ್ರೇಷ್ಠವಾದ ಜ್ಯೋತಿಷಿ, ಆತನಷ್ಟು ಪಾಂಡಿತ್ಯ ಹೊಂದಿರುವವರು ಯಾರೂ ಇಲ್ಲ ಎಂದು ವಿವರಿಸುತ್ತಾನೆ. ಆದರೆ ಆತ ನಮ್ಮ ಎದುರಾಳಿ, ನಮ್ಮ ಬದ್ಧವೈರಿ. ಹೀಗಿರುವಾಗ ಅವನು ನಮಗೆ ಸರಿಯಾದ ದಿನಾಂಕವನ್ನು ಹೇಳುತ್ತಾನೆ ಎಂದು ನೀವು ನಿರೀಕ್ಷಿಸುವಿರಾ? ಅವರ ಗೆಲುವನ್ನು ಖಚಿತಪಡಿಸಿಕೊಳ್ಳಲು ಅವನು ತಪ್ಪು ದಿನಾಂಕವನ್ನು ಹೇಳಿದರೆ ಏನು ಮಾಡುವುದು ಎಂದು ಕೇಳುತ್ತಾನೆ. ಆಗ ಶಕುನಿ, ಅವನು ಸುಳ್ಳು ಹೇಳಲು ಸಾಧ್ಯವಿಲ್ಲ, ತನ್ನ ವೃತ್ತಿಯಲ್ಲಿ ಸತ್ಯವನ್ನೇ ಹೇಳುವುದು ಅವನ ಧರ್ಮ, ಅವನು ನೀತಿವಂತ, ಈಗಲೇ ಹೋಗಿ ನಿಖರವಾದ ದಿನಾಂಕವನ್ನು ಕೇಳು ಎಂದು ಕಳುಹಿಸುತ್ತಾನೆ. ದುರ್ಯೋಧನನು ಅರಮನೆಯಿಂದ ತನ್ನ ರಥದಲ್ಲಿ ಸಹದೇವನ ಬಳಿಗೆ ಬರುತ್ತಾನೆ. ದುರ್ಯೋಧನನ ಅನಿರೀಕ್ಷಿತವಾದ ಭೇಟಿಯಿಂದಾಗಿ ಪಾಂಡವರು ಗೊಂದಲಕ್ಕೊಳಗಾದರು. ಸಹದೇವನು ಯುಧಿಷ್ಠಿರನ ಬಳಿ ಬಂದು ಏನು ಮಾಡಬೇಕೆಂದು ಸಲಹೆ ಕೇಳಿದನು. ಯಾವಾಗಲೂ ಧರ್ಮವನ್ನು ಎತ್ತಿ ಹಿಡಿಯುವ ಯುಧಿಷ್ಠಿರನು ದುರ್ಯೋಧನನು ಕೇವಲ ಜ್ಯೋತಿಷ್ಯದ ಗ್ರಾಹಕನಾಗಿ ನಮ್ಮ ಬಳಿ ಬಂದಿರುವುದರಿಂದ ಆತನಿಗೆ ಸರಿಯಾದ ಮುಹೂರ್ತವನ್ನು ಹೇಳಲೇಬೇಕು. ಒಂದು ವೇಳೆ ಆತ ಯುದ್ಧ ಶತ್ರುವಾಗಿ ಬಂದಿದ್ದರೆ ಅವನಿಗೆ ಸಹಾಯ ಮಾಡಬೇಕಾಗಿರಲಿಲ್ಲ ಎಂದು ತಿಳಿಸುತ್ತಾನೆ. ಆಗ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಸಹದೇವನು ದುರ್ಯೋಧನನಿಗೆ ಕೌರವರು ತಮ್ಮ ಶತ್ರುಗಳೆಂದು ತಿಳಿದಿದ್ದರೂ ಸರಿಯಾದ ಮುಹೂರ್ತವನ್ನು ಬಹಿರಂಗಪಡಿಸುತ್ತಾನೆ. ಅಮಾವಾಸ್ಯೆಯ ನಂತರದ ಮೊದಲ ದಿನದಂದು ಯುದ್ಧ ಪ್ರಾರಂಭಿಸಿದರೆ ಕೌರವರು ವಿಜಯಶಾಲಿಯಾಗುವುದು ಖಂಡಿತ ಎಂದು ತಿಳಿಸುತ್ತಾನೆ. ಇದರಿಂದ ಪಾಂಡವರ ಪಾಳೆಯದಲ್ಲಿ ಆತಂಕಕ್ಕೆ ಕಾರಣವಾಗುತ್ತದೆ. ಏಕೆಂದರೆ ಸಹದೇವನ ಲೆಕ್ಕಾಚಾರವು ಎಂದಿಗೂ ತಪ್ಪಾಗುವುದಿಲ್ಲ ಎಂದು ಎಲ್ಲರಿಗೂ ತಿಳಿದಿತ್ತು. ಅವರು ಸಹಾಯಕ್ಕಾಗಿ ಶ್ರೀಕೃಷ್ಣನನ್ನು ಮೊರೆ ಹೋದರು.
ಆಗ ಶ್ರೀಕೃಷ್ಣನು ಒಂದು ದಿನ ಮುಂಚಿತವಾಗಿ ಅಮಾವಾಸ್ಯೆಯನ್ನು ರಚಿಸಲು ಯೋಜಿಸಿದನು ಮತ್ತು ಬೆಳಿಗ್ಗೆ ಎದ್ದು ಗಂಗಾ ನದಿಯ ದಡದಲ್ಲಿ ಕುಳಿತು ತರ್ಪಣ ನೀಡಲು ಪ್ರಾರಂಭಿಸಿದನು. ಇದರಿಂದ ಆಘಾತಕ್ಕೊಳಗಾದ ಸೂರ್ಯ ಮತ್ತು ಚಂದ್ರರು ಕೃಷ್ಣನ ಮುಂದೆ ಕಾಣಿಸಿಕೊಂಡರು ಮತ್ತು ಇಂದು ಅಮಾವಾಸ್ಯೆಯಲ್ಲ, ಇದರಿಂದ ವಿಶ್ವದಲ್ಲಿ ದೊಡ್ಡ ಅಸಮತೋಲನವನ್ನು ಉಂಟು ಮಾಡುತ್ತದೆ ಎಂದು ಹೇಳಿದರು. ಆಗ ಕೃಷ್ಣನು ನಗುತ್ತಾ, ಸೂರ್ಯ ಮತ್ತು ಚಂದ್ರರು ಒಂದೇ ಸ್ಥಳದಲ್ಲಿ ಇರುವುದರಿಂದ ಈ ದಿನವೇ ಅಮಾವಾಸ್ಯೆ ಎಂದು ಘೋಷಿಸಿದನು. ಕೃಷ್ಣನು ತರ್ಪಣವನ್ನು ಅರ್ಪಿಸಿದ ವಿಷಯ ಕೌರವ ಪಾಂಡವರಿಗೆ ತಲುಪಿ ಅವರು ನದಿಯ ದಡಕ್ಕೆ ಬಂದರು. ಕೃಷ್ಣನು ಶ್ರಾದ್ದ ಮಾಡುವಂತೆ ಮತ್ತು ತಮ್ಮ ಪೂರ್ವಜರಿಗೆ ತರ್ಪಣವನ್ನು ನೀಡುವಂತೆ ಹೇಳಿದನು. ಆದರೆ ಕೃಷ್ಣನ ಮಾತನ್ನು ಕೇಳದ ದುರ್ಯೋಧನನು, ನನಗೆ ಸಹದೇವನು ಹೇಳಿದ ದಿನಾಂಕ ಸ್ಪಷ್ಟವಾಗಿ ನೆನಪಿದೆ, ನಾನು ನಾಳೆಯೇ ತರ್ಪಣವನ್ನು ನೀಡುತ್ತೇನೆ ಎಂದು ವಾದಿಸುತ್ತಾನೆ. ಶ್ರೀಕೃಷ್ಣನ ತಂತ್ರವರಿಯದ ದುರ್ಯೋಧನನು ನಿಗದಿತ ಮುಹೂರ್ತದಲ್ಲಿ ಯುದ್ಧವನ್ನು ಪ್ರಾರಂಭಿಸಲಾಗದೆ ಯುದ್ಧದಲ್ಲಿ ಸೋಲುತ್ತಾನೆ ಮತ್ತು ಧರ್ಮವು ಮೇಲುಗೈ ಸಾಧಿಸುತ್ತದೆ. ಇಂದ್ರನು, ನಾರಾಯಣ ಪುರುಷೋತ್ತಮ, ಪಾಂಡವರು ವಿಜಯವನ್ನು ಖಚಿತಪಡಿಸಲು ಮತ್ತು ಭೂಮಿಯ ಮೇಲೆ ಅಧರ್ಮವನ್ನು ಉಳಿಸಲು ನೀವು ಮಾಡಿದ್ದನ್ನು ಸ್ವೀಕರಿಸಲಾಗಿದೆ. ಆದರೆ ನೀವು ಸೃಷ್ಟಿಸಿದ ಗೊಂದಲದ ಫಲವಾಗಿ ನಮಗೆ ಈಗ ಚಂದ್ರನ ಅಸಮತೋಲನವಾಗಿದೆ. ಹಾಗಾಗಿ ನಾಳೆ ಯಾವ ದಿನ ಎಂದು ಗೌರವದಿಂದ ವಿಚಾರಿಸಿದನು. ಕೃಷ್ಣನು ನಗುತ್ತಾ ಪ್ರಶಾಂತವಾಗಿ, ಇಂದ್ರ, ಧರ್ಮವು ಉಳಿಯಬೇಕಾದರೆ ಕೆಲವು ನಿಯಮಿತವಾದ ಆಚರಣೆಗೆ ಭಂಗ ಬರಬೇಕು. ಅಂತಹ ಒಂದು ದಿನವೇ ಇದಾಗಿದೆ. ಅಮಾವಾಸ್ಯೆ ಇಲ್ಲದೆ ದಿನವು ಪ್ರಾರಂಭವಾದರೂ ಅವರ ಸಮ್ಮತಿಯ ನಂತರ ಈ ದಿನವು ಅಮಾವಾಸ್ಯೆಯ ದಿನವಾಗಿದೆ. ಇನ್ನು ಮುಂದೆ ಈ ಅಮಾವಾಸ್ಯೆಯನ್ನು ಬೋಧಾಯನ ಅಮಾವಾಸ್ಯೆ ಎಂದು ಕರೆಯಲಿ. ಈ ಅಮಾವಾಸ್ಯೆ ದಿನವು ಸಾಮಾನ್ಯ ದಿನಗಳಿಗಿಂತ ಒಂದು ದಿನ ಮುಂಚಿತವಾಗಿ ಸಂಭವಿಸುವ ಅಸಾಧಾರಣ ದಿನವಾಗಿದೆ. ಆದ್ದರಿಂದ ನಾಳೆ ಅಮಾವಾಸ್ಯೆಯ ದಿನವಲ್ಲ, ನಾಳೆ ದುರ್ಯೋಧನ ಅರ್ಪಿಸುವ ತರ್ಪಣ ವ್ಯರ್ಥವಾಗುತ್ತದೆ ಎಂದು ಕೃಷ್ಣನು ತನ್ನ ಕೋಣೆಯಿಂದ ಗಂಗಾ ನದಿಯನ್ನೇ ನೋಡುತ್ತಾ ಹೇಳುತ್ತಾನೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.